ಅದಾದಮೇಲೆ ಮಾಡಬೇಕು ಅಂತ. ಡೆಫಿನೆಟ್ಲಿ ಅಂಥ ಆಪರ್ಚುನಿಟಿ ಸಿಕ್ಕಿದಾಗ, ಇವಾಗ ಬಿಗ್ ಬಾಸ್ ಅನ್ನೋದು ಆಪರ್ಚುನಿಟಿ, ಅದನ್ನು ಉಪಯೋಗಿಸ್ಕೊಳೋದು, ಅದನ್ನು ನಾವು ಹೆಂಗೆ ಉತ್ತುಂಗಕ್ಕೆ ತಗೊಂಡೋಗ್ಬೇಕು ಅನ್ನೋದು ನಮ್ಮ ಕೈಯಲ್ಲೇ ಇರ್ತದೆ. ಒಂದು ಚಿನ್ನದ ಕತ್ತಿ ಕೈಯಲ್ಲಿ ಕೊಟ್ಟವಾಗ ಅದು ಎದೆಗೆ ಚುಚ್ಕೊಂಡ್ರೆ ಪ್ರಾಣನೂ ಹೋಗ್ತದೆ. ಅದರಿಂದ ಒಂದು ಆ್ಯಪಲ್ ಕಟ್ ಮಾಡ್ಕೊಂಡು ತಿಂದರೆ ಒಂದು ಹೊಟ್ಟೆನೂ ತುಂಬುತ್ತದೆ. ಹಂಗೆ ಹೇಳ್ತೀನಿ. ಮಾ ನಿಮ್ಮ ಮಾಧ್ಯಮ ನೀವು ಒಂಥರ ಚೂರಿ ಇದ್ದಂಗೆ ನೀವು ಅಲ್ವಾ? ನಿಮ್ಮನ್ನು ಬಳಸ್ಕೊಳೋ ರೀತಿ ನಮ್ಮಲ್ಲಿರ್ತದೆ. ನೀವು ಪ್ರಶ್ನೆ ಕೇಳ್ಬೋದು, ಉತ್ತರ ಕೊಡೋದು ನಮ್ಮಲ್ಲಿರ್ತದೆ. ಅದಕ್ಕೆ ದಯವಿಟ್ಟು ಕಾಂಟ್ರವರ್ಸಿಗಳ್ದು ಸ್ವಲ್ಪ ಕಡಿಮೆ ಮಾಡಿರಿ. ನಾವು ಯಾವತ್ತಿಗೂ ಅದಕ್ಕೆ ಹೋದವನಲ್ಲ, ಅವ್ರು ಹಂಗಂತೆ ಇವ್ರು ಹಿಂಗಂತೆ ನನಗೆ ಬೇಕಾಗಿಲ್ಲ. ನನ್ನ ಕೆಲಸಗಳೇ ನನ್ನ ಕ ನೂರೆಂಟು ಐತೆ. ನಾವು ಮಾಡಬೇಕಾಗಿರೋದು ನಮ್ಮ ಸ್ನೇಹಿತರು, ನಾವು ಮುಂದೆ ಏನು ಮಾಡಬೇಕು ಅನ್ನೋದು ಇರ್ತದೆ. ಬಿಟ್ಟರೆ ನಮ್ಮದು ನಾವೆಲ್ಲಿನೂ ಅವಳು ಹಂಗೆ ಇವ್ನು ಹಿಂಗೆ ಎಲ್ಲಾದರೂ ನೋಡಿದ್ದೀರಾ? ಇಷ್ಟು ವರ್ಷ ಇಂಟರ್ವ್ಯೂ ಕೊಟ್ಟಿದ್ದೀನಿ, ಇಲ್ಲ ನನಗೆ ನಾನೇ ಕಿಂಗು ನಾನೇ ಕಿಲಾಡಿ ಅಂತ ಎಲ್ಲಾದರೂ ಹೇಳ್ಕೊಂಡಿದ್ದೀನಾ? ಬಟ್ ಆದ್ರೂ ಕೆಲವೊಂದು ಷಡ್ಯಂತ್ರಗಳು ಅವು ಏನು ಹೇಳ್ತೀನಿ ಅಂದರೆ, ನಾನೆಲ್ಲ ಹೊಸದು ಹೇಳೋದು, ಹಳೇದು ಹೇಳಲ್ಲ. ಒಂದು ಕಾಗೆ, ಕಾಗೆಗೂ ಒಂದು ನವಿಲ್ಗೆ ಹೋಲಿಸ್ತೀನಿ. ಕಾಗೆ ಕೆಲಸ ಏನು? ಏಸ್ಕೆನಲ್ಲಿ ಹೋಗಿ ತಿನ್ಬಿಟ್ಟು ಬಂದು ಅದು ಕಾಕ ಅಂದ್ರೂ ಅದನ್ನ ಕಾಗೆ ಅಂತಾರೆ. ಬಟ್ ನವಿಲ್ಗೆ ಹಂಗಲ್ಲ, ಅದಕ್ಕೆ ಆದ ಪ್ರತ್ಯೇಕವಾದ ಸ್ಥಾನ ಐತೆ. ನವಿಲ್ ಗರಿ ಕೆಳಗೆ ಬಿದ್ದರೆ ತಗೊಂಡೋಗಿ ಮನೆಯಲ್ಲಿ ಇಟ್ಕೊಂತೀರಿ, ಕಾಗೆ ಸತ್ತೋದ್ರೆ ತಗೊಂಡೋಗಿ ಒಳಗಿನಲ್ಲಿ ಮನೆ ಒಳಗೆ ಇಟ್ಕೊಂತೀರಾ? ಇಷ್ಟೇ ವ್ಯತ್ಯಾಸ. ಅವುಗಳ ಕೆಲಸ ಏನಿದ್ರು ಕಾ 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 ಅನ್ಕೊಂಡೇ ಇರಬೇಕು. ಈ ಕೆಲವೊಂದು ಏನವೆ ಅರ್ಥ ಆಯ್ತಾ ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂತ? ಅದಕ್ಕೆ ಅವುಗಳ ಕೆಲಸ ಅದೇನೇನೆ, ಏಸ್ಕೆನೂ ತಿಂತವೆ, ನಾವು ಹಾಕಿರೋ ಅನ್ನನೂ ತಿನ್ಬಿಟ್ಟು ತಿರ್ಗಾ ನಮ್ಮ ಹತ್ರನೇ ಬಂದು ಕಾ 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 ಅಂದ್ಕೊಂಡು ರೆಕ್ಕೆ ಹೊಡ್ಕೊಂಡಿರ್ತವೆ ಅಲ್ವಾ? ಅದೇ ನವಿಲ್ಗೆ, ನವಿಲ್ ಹೆಂಗೆ ಹೇಳ್ರಿ, ನವಿಲ್ ನರ್ತ ಮಾಡ್ಬೇಕಂದ್ರೆ ನಿಂತು ನೋಡೋಕೆ ಜನ ಇರ್ತಾರೆ ಅಲ್ವಾ? ಎಲ್ಲಂದ್ರೆ ಅಲ್ಲಿ ಮಾಡಲ್ಲ. ನವಿಲ್ ಗರಿ ಕೆಳಗೆ ಬಿದ್ದರೆ ಏನು ಮಾಡ್ತೀರಿ ಹೇಳ್ರಿ? ತಗೊಂಡೋಗಿ ಪುಸ್ತಕದಲ್ಲಿ ಇಟ್ಕೊಂಡು ಇಲ್ಲ ಮನೆಯಲ್ಲಿ ಇಟ್ಕೊತೀರಿ. ಇಷ್ಟೇ ಇರೋದು ವ್ಯತ್ಯಾಸ. ಅದಕ್ಕೆ ಜೀವನದಲ್ಲಿ ಯಾವತ್ತೂ ನಾವು ಇನ್ನೊಬ್ರಿಗೆ ಮಾರ್ಗದರ್ಶನ ಆಗಿ ಬದುಕಬೇಕು ಹೊರತು ಇನ್ನೊಬ್ರನ್ನ ಚೇಡ್ಸಕ್ಕೆ ನಾವು ದೊಡ್ಡವ್ರಾಗಕ್ಕೆ ಪಕ್ಕದಲ್ಲಿರೋರು ಸಣ್ಣವ್ರು ಮಾಡೋದೆಲ್ಲ ದೊಡ್ಡತನ. ಇದೊಂದು ತಿಳ್ಕೊಂಬಿಟ್ರೆ ಇನ್ನೊಬ್ಬನ ಸುದ್ದಿ ಇನ್ನೊಬ್ರ ತಂಟೆಗೆ ಯಾರೂ ಹೋಗಲ್ಲ. ಅದು ಮೀರಿ ಹೋಗವ್ರೆ ಅಂತಂದರೆ ಅವ್ರು ಇನ್ನೇನಕ್ಕೆ ಹೋಲ್ಸ್ಕೊಬೇಕು, ಅವ್ರಿಗೆ ಅವರೇ ತಿಳ್ಕೊಬೇಕು ಭೂಮಿ ಮೇಲೆ ಏನಕ್ಕೆ ಅವ್ರು ಹುಟ್ಟವ್ರೆ ಅನ್ನೋದು. ಏನಣ್ಣ?
ಒತ್ತಡ ಮೊನ್ನೆ ಮೊನ್ನೆ ಸ್ಟೇಜ್ ಮೇಲೆ ಮೊನ್ನೆ ಸ್ಟೇಜ್ ಮೇಲೆ ಜಗ್ಗೇಶ್ ಅವರು ನಿಮಗಂತಾನೆ ಮಾತಾಡಿದ್ರು ಅಥವಾ ಏನ?
ಹಾಂ, ಅದೆಲ್ಲ ಆಯ್ತು ಬಿಡಪ್ಪ. ಹ್ಞೂ, ಓಕೆ.